ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು ಸಿಂಪಲ್ ಸ್ವೀಟ್ ಒಂದು ಮಾಡುವ ಅಂತ ತೋರಿಸ್ತಾ ಇದ್ದೇನೆ. ಇದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ತದೆ. ಸೊ ನಾನು ಇವತ್ತು ಫಸ್ಟ್ ಟೈಮ್ ಮಾಡೋದು. ಸೊ ಬನ್ನಿ, ಹೇಗೆ ಮಾಡೋದು ಅಂತ ನೋಡುವ. ನೋಡಿ, ನಾನು ಸ್ವಲ್ಪ ಇಲ್ಲಿ ತುಪ್ಪ ತಗೊಂಡಿದ್ದೇನೆ. ಸ್ವಲ್ಪ ಅಲ್ಲ, ಜಾಸ್ತಿನೇ ತಗೊಂಡಿದ್ದೇನೆ ಟಿಫಿನಲ್ಲಿ. ಇವಾಗ ಇದಕ್ಕೆ ಹಾಲು ಹಾಕ್ಕೊಳ್ಳೋಣ. ನೋಡಿ, ಇದಕ್ಕೆ ನಾನೀಗ ಹಾಲು ಹಾಕ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ನಾನು ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೇನೆ. ಬೆಲ್ಲವನ್ನು ತುರಿದು ಹಾಕೋಣ, ಆಯಿತಾ? ಆಮೇಲೆ ಇಲ್ಲಿ ನಾನು ಏಲಕ್ಕಿ ತಗೊಂಡಿದ್ದೇನೆ. ಇದನ್ನು ಜಜ್ಜಿಬಿಟ್ಟು ಇದಕ್ಕೆ ಹಾಕೋಣ. ಏಲಕ್ಕಿ ಇವಾಗ ಹಾಕಿದ್ದೇನೆ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕಾಯ್ತಾ? ಮಿಕ್ಸ್ ಮಾಡಿ ಆಮೇಲೆ ಇದನ್ನೊಂದು ಕುಕ್ಕರಲ್ಲಿ ನೀರು ಹಾಕ್ಬಿಟ್ಟಿಟ್ರೆ ಆಯಿತು ಕೆಳಗೆ. ಇದು ಚೆನ್ನಾಗಿ ಇವಾಗ ಮಿಕ್ಸ್ ಆಗಬೇಕು, ತುಂಬ ಕರಗಬೇಕು ಎಲ್ಲ, ಬೆಲ್ಲ ಎಲ್ಲನೂ ಒಟ್ಟಿಗೆ ಹಾಲು ಜೊತೆ. ನಾನಿಲ್ಲಿ ಒಂಚೂರು ಕುಕ್ಕರಲ್ಲಿ ನೀರಿಟ್ಟು, ಇದು ಮುಳಗಬಾರ್ದು, ಇದು ಇಟ್ಟಿದ್ದೇನೆ. ಇವಾಗ ಇದು ಸ್ವಲ್ಪ ಕರಗಲಿ ತುಪ್ಪ ಎಲ್ಲ. ತುಪ್ಪ ಎಲ್ಲ ಗಟ್ಟಿ ಗಟ್ಟಿ ಉಂಟು. ಇವಾಗ ಮುಚ್ಚಿ ಬಿಟ್ಟಿದ್ದೇನೆ. ಇದು ಸ್ವಲ್ಪ 15 ಮಿನಿಟ್ಸ್ ಆಗಿ ತೆಗೆಯುವ, ಆಗಿರ್ತದೆ ಅದು. ಈ ಸ್ವೀಟ್ ಗಿಣ್ಣು ರೆಡಿಯಾಗಿದೆ. ಇವಾಗ ಇದನ್ನು ತೆಗೆಯೋಣ. ನೋಡಿ, ತುಪ್ಪ ಮತ್ತೆ ಸ್ವಲ್ಪ ಜಾಸ್ತಿ ಆಗಿತ್ತು.
ನಾನು ಫ್ರೀ ಆಗಿದ್ದೆ, ಹಾಗಾಗಿ ರೀಲ್ಸ್ ಮಾಡೋದು ತುಂಬ ಟೈಮ್ ಆಯಿತು. ಹಾಗೆ ಅಮ್ಮಂದು ಸಾರಿಯನ್ನು ಹಾಕಿ ರೀಲ್ಸ್ ಮಾಡ್ತಾ ಇದ್ದೆ ಕೂಡ. ಸೊ ಫೋಟೋಶೂಟು ಸಹ ಮಾಡಿದೆ. ಬ್ಯಾಂಕಿಗೆ ಹೋಗಿ ಬಂದೆ ಅಕೌಂಟ್ ಓಪನ್ ಮಾಡಲಿಕ್ಕೆ. ಅಲ್ಲಿ ಏನಾಯ್ತಂದರೆ ವಿಷಯ, ನಂಗೆ ತುಂಬ ಸಿಟ್ಟು ಬಂದೋಯಿತು. ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಇದು ಡಿಸೆಂಬರ್ ತನಕ ವ್ಯಾಲಿಡ್ ಹೇಳಿದರು. ಸೊ ಹಾಗಾಗಿ ಆಮೇಲೆ ಇರುವುದಿಲ್ಲ ಅಂತ. ಸೊ ಹಾಗಾಗಿ ನಾನು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಕೇಳಿದೆ ಅವ್ರ ಜೊತೆ. ಬಟ್ ಅವಾಗ ಏನು ಹೇಳಿದ್ರು ಅಂದರೆ, ಇದು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಲಿಂಕ್ ಸಪ್ರೇಟಾಗಿ ಪೋಸ್ಟ್ ಆಫೀಸ್ ಮ್ಯಾನ್ ಅವರು ಸಪ್ರೇಟಾಗಿ ಲಿಂಕ್ ಇರತ್ತೆ. ಅದರಲ್ಲಿ ತಂಬೆಲ್ಲ ಮಾಡಿ ಇದು ಆಧಾರ್ ಕಾರ್ಡೆಲ್ಲ ಮಾಡ್ತಾರಲ್ಲ, ಆ ಥರ ಸಪ್ರೇಟ್ ಆ್ಯಪ್ ಇದೆ, ಅದಕ್ಕೆ ಹೋಗಿ ನಾವು ತೆಗಿಬೋದು ಅಂತ. ಅದು ಸರ್ವರ್ ಎರರ್ ಬರ್ತಾಯಿತ್ತು. ಎಷ್ಟೊತ್ತು ಎರರ್ ಬಂತಂದರೆ ನನಗೆ ಸಾಕು ಸಾಕಾಯಿತು. ಸೊ ಹಾಗಾಗಿ ಆಮೇಲೆ ಏನು ಮಾಡೋದು ದಿಕ್ಕಿಲ್ಲದೆ ನಾನು ಬೇಡ, ನನಗೆ ATM ಕಾರ್ಡೇ ಕೊಡಿ ಅಂತ ಸೀದಾ ಕೇಳ್ಕೊಂಡು ಬಂದೆ. ಸೊ ನೋಡಿ, ಟೆನ್ ಟೆನ್ ಈ ಒಂದು ಕೆಲಸ ಆಯಿತು.
ಇನ್ನು ನೆಕ್ಸ್ಟ್ ಏನಂದರೆ, ಇವಾಗ ಮನೆಗೆ ಬಂದೆ. ನೋಡಿ, ನಾನು ಹೊರಗಡೆ ಕೂತಿದ್ದೇನೆ. ಮಳೆ ಬಂತು ಈಗಷ್ಟೇ, ಬಂದು ಹೋಯಿತು. ಈಗ ಸ್ವಲ್ಪ ಮಳೆ ಬಂತು, ಆಗೆಲ್ಲ ಬಿಸಿಲೇ ಇತ್ತು. ಸೊ ಎಂಥ ಸರ್ವರ್ ಪ್ರಾಬ್ಲಮ್ ಆಗಿತ್ತು ಗೊತ್ತಿಲ್ಲ. ನೋ, ಅದಕ್ಕೆ ನನಗೆ ಸ್ವಲ್ಪ ಸಿಟ್ಟು ಬಂತು ಅಷ್ಟೇ, ಬೇರೆ ಏನಿಲ್ಲ. ಈಗ ಕೂಲ್ ಆಯಿತು. ಐಸ್ ಕ್ರೀಮ್ ತಿಂದೆ ಬಂದು. ಹಾಗೆ ನೋಡಿ, ಗಾಡಿ ಎಲ್ಲ ಹೋಗ್ತಾ ಉಂಟು. ಇಲ್ಲಿ ನೋಡಲಿಕ್ಕೆ ಚಂದ ಆಗ್ತದೆ, ಬೋರ್ ಆಗ್ತದೆ. ಒಬ್ಬಳೇ ಇದ್ದರೆ ಬೋರಲ್ಲ, ಹಾಗೆ ನೋಡ್ತಾ ಹೊರಗಡೆ ಕುತ್ಕೊಂಡೆ. ಈಗ ಗಾಳಿ ಮಳೆ ಬರುವಾಗ ಚಂದ ಆಗ್ತದೆ ಇಲ್ಲಿ ಸಿಟೌಟಲ್ಲಿ. ಇವತ್ತಿದ್ದು ವಿಡಿಯೋ ಇಷ್ಟೇ. ಇನ್ನು ನಾಳೆ ಸಿಗ್ತೇನೆ ನಿಮಗೆ. ಬಾಯ್.